ಗೈಸ್, ಇಲ್ಲಿ ನೋಡ್ತಾ ಇದ್ರಲ್ಲ ನಾನು ತುಂಬಾ ಚಿಕ್ಕ ಹುಡುಗ ಇದ್ದಾಗ ಇದು ಬೆಳೆದು
Lalbagh ಬೆಟ್ಟ. ಹೆಜ್ಜೆ ಹಾಕಿದ ತಕ್ಷಣ ನಡುಗ್ತಾ ಇತ್ತು. ಪೀಳಿಗೆಯನ್ನು ಸಖತ್ ಭಯ ಪಡ್ತಾ
ಲೇಡೀಸ್ ಅಂಡ್ ಜೆಂಟಲ್ ಗೈಸ್, ನನ್ನ ಮಗ ನನ್ನ ಮಗಳು ತುಂಬ ದಿನದಿಂದ ಅಂತ ಇದ್ರು ಮೆಟ್ರೋ ನೋಡಬೇಕು ಅಂತ. ಸೊ ಇವತ್ತು ನನ್ನ ಮಕ್ಕಳನ್ನ ಮೆಟ್ರೋ ಕರ್ಕೊಂಡು ಹೋಗ್ತಾ ಇದ್ದೀನಿ. ಹಂಗೆ Lalbagh ಅವರೇ ಬೇಳೆ ಮೇಳನು ನೋಡ್ಕೊಂಡು ಬರುವ ಬನ್ನಿ ಹೋಗೋಣ.
ಇದೆಯಾ?
ಬಂದು ವಿವೇಕ ಮೆಟ್ರೋ ಹತ್ರ ಬರ್ತಾ ಇದ್ದೀವಿ. ಅಲ್ಲಿ ಹೋಗಿ ವಿವೇಕಾನಂದ ಮೆಟ್ರೋ, ವಿವೇಕಾನಂದ ಸ್ಟಾಪಿಗೆ ಬಂದು ಇಳ್ದಿದ್ದೀವಿ.
ವಿವೇಕಾನಂದ ಮೆಟ್ರೋ.
ಇಲ್ಲಿಂದ ಹೋಗೋಣ ಮುಂದಕ್ಕೆ. ಏನಿದೆ? ಲಿಫ್ಟ್ ಇದೆಯಾ? ಓಕೆ, ಆನ್ ಇದೆಯಾ? ಆನ್ ಇದೆಯಾ ನೋಡಿ. ಆನ್ ಇದೆಯಾ ಲಿಫ್ಟ್ ನೋಡಿ.
ಗ್ರೌಂಡ್ ಬರ್ತಾ ಇವಾಗ ಬ್ಲಾಕ್ ಫ್ಲವರ್ ಇಂದ.
ಒಳಗಡೆ ಬಂದ್ವಿ, ಹಿಂಗೆ ಬಂದ್ವಿ ಒಳಗಡೆಗೆ, ಲಿಫ್ಟ್ ಬಂದ್ವಿ. ಈಗ ಸ್ಟಾಪ್ ಗ್ರೌಂಡ್ ಫ್ಲೋರ್. ಎಲ್ಲಿಗೆ ಹೋಗೋದು ಇವಾಗ ನಾವು? ಎಷ್ಟಕ್ಕೆ ಹೋಗೋದು ಗೊತ್ತಿಲ್ಲ, ಯಾವ್ದು ಏನು ಗೊತ್ತಾಗ್ತಾ ಇಲ್ಲ.
ಗೊತ್ತಿಲ್ಲ.
ಇದು ಸಿ ಗ್ರೌಂಡು ಏನೋ ಗೊತ್ತಿಲ್ಲ, ಸಿ ಮತ್ತು ಗೊತ್ತಿಲ್ಲ, ಎಲ್ಲೋಗಿ ನಿಲ್ಸ್ತದೆ ಏನೋ ಗೊತ್ತಿಲ್ಲ.
ಮೇಲೆ ಹೋಗ್ತಾ ಇದೆ.
ಹೋಗ್ತಾ ಇದೆಯಾ? ಸಿ ಪಿಳ್ಮರಿ ಭಯ ಬೀಳ್ತಾ ಇದ್ದಾನೆ. ಬಂದ್ವಿ ಹಿಂಗೆ ಒಳಗಡೆಗೆ. ಹೆಂಗೆ ಮೆಟ್ರೋ ಸ್ಟೇಷನ್, ರೈಲ್ವೆ ಎಲ್ಲ ಟ್ರೈನ್ ಎಷ್ಟು ಬೇಗ ಬಂದ ಎಕ್ಸಲೇಟರ್ ಈ ಕಡೆಯಿಂದ ಬರೋದ, ಅದ್ ಕೆಳಗಡೆಯಿಂದ ಮತ್ತೆ ಬರ್ತಾನೆ. ಇನ್ನು ಅಲ್ಲೆಲ್ಲ ಇಳಿದ್ರೆ ಆಯ್ತು ಬನ್ರಿ. ಸೊ ತುಂಬಾ ಖುಷಿಯಾಗಿ ಏ ಇನ್ನು ಆಯ್ತಾ ಬನ್ರಿ, ಮುಂದ್ಗಡೆ ಐತಿ ನಾನು. ಈಗ ಮೆಟ್ರೋಗೆ ಹೋಗ್ತಾ ಇದೀವಿ, ಮೆಟ್ರೋಗೆ ಹೋಗ್ತಾ ಇದೀವಿ. ಮಕ್ಕಳು ತುಂಬಾ ಖುಷಿಯಾಗಿ ಓಡಾಡ್ತಾ ಇದಾರೆ.
ಏನು?
ಹೆಂಗಿದೆ ಕೇಕು? ಚೆನ್ನಾಗಿದೆಯಾ? ಕೇಕ್ ಹೆಂಗಿದೆ? ಚೆನ್ನಾಗಿದೆಯಾ? ಆಮೇಲೆ ಇಲ್ಲಿ ಶ್ರದ್ಧಾ ಕಾಫೆ ಅಂತೆ, ಇಲ್ಲಿ ಬಂದ್ವಿ. ಮಕ್ಕಳು ಕೇಕ್ ತಿಂದ್ರು, ನಾನು ಕಾಫಿ ತಗೊಂಡಿದ್ದೀನಿ. ಸ್ಟೀಲ್ ಗ್ಲಾಸ್ ಅಲ್ಲಿ ಕೊಡ್ತಾರೆ, ಹೆಂಗ್ ಕೊಡ್ತಾರೆ, ಹೆಂಗಿದೆ ಅಂತ ಹೇಳ್ತೀನಿ. ಕಾಫಿ ಚೆನ್ನಾಗಿದೆ, ಸಿಕ್ಕಾಪಟ್ಟೆ ಚಳಿ ಮೆಟ್ರೋ ಸ್ಟೇಷನ್ ಅಲ್ಲಿ. ಚೆನ್ನಾಗಿದೆ ಟೇಸ್ಟ್. ಹಾ, 30 ರೂಪಾಯಿ ಕಾಫಿ, ಪರವಾಗಿಲ್ಲ, ಚೆನ್ನಾಗಿದೆ. ಫಿಲ್ಟರ್ ಕಾಫಿ ಮಾಡಿಕೊಟ್ರು, ಚಳಿ ಆಗ್ತಾ ಇತ್ತು, ತುಂಬಾನೇ ಚೆನ್ನಾಗಿದೆ ಕಾಫಿ. ಹಂಗೆ ವಿವೇಕಾನಂದ ರೋಡ್ ಇಲ್ಲಿ ಇಳಿದ್ವಿ, ಇಲ್ಲಿ ಹಾಕಿದ್ವಿ. ನಾವ್ ಹಿಂಗೆ ಸರ್ಕಲ್ ಇಲ್ಲಿ ಬಂದ ತಕ್ಷಣ ಹಿಂಗೆ ಎತ್ಕೊಂಡು ಇಲ್ಲಿ ಕಾಯಿನ್ ಹಾಕಿ ಬಾಪಿಲ್ ಮರಿ. ಮೂರು ಒಂದೊಂದೇ ಹಾಕ್ಬೇಕಾ, ಮೂರು ಹಾಕೊಟ್ಟಿಗೆ ಹಾಕ್ಬೋದಾ? ಕೊಡಿ ಕೊಡಿ ಕೊಡಿಲಿ. ಎಲ್ಲಿ ಸರ್ ಕಾಯಿನ್ ಹಾಕೋದು? ಇಲ್ಲಿ ತೋರ್ಸ್ಬೇಕಾ?
ಇನ್ನೊಂದು ಅದ್ ಕೊಡಿಲ್ಲ, ಅದ್ ಕೊಡಿಲ್ಲ.
ಹಾ ಹಾ ಹಾ.
ಹಾ.
ಅಲ್ಲಿ ನಾವು ಹಿಂಗೆ ಕಾಯಿನ್ ಹಾಕ್ಸ್ಕೊಂಡು ಒಳಗಡೆ ಬಂದ್ವಿ. ಸ್ಟೇಷನ್ ಎಲ್ಲ ತುಂಬಾ ಚೆನ್ನಾಗಿದೆ, ಸಖತ್ತಾಗಿದೆ. AC full. ಹಿಂಗೆ ಒಳಗಡೆ ಅಷ್ಟು ಗೋಡೆ ಕಡೆಯಿಂದ ಹೋದ್ರೆ ನಾವು ಕೇರ್ ಮಾರ್ಕೆಟ್ಗೆ ಸಿಗುತ್ತೆ. ಹಿಂಗೆ ಹೋಗೋಣ. ಏಕೋ ಕಾಲದ ಮೇಲೆ ಏಕೋ ಏನಾಗಲ್ಲ. ಸಿಕ್ಕಾಪಟ್ಟೆ ಭಯ ಬೀಳ್ತಾ ಇದ್ದಾರೆ ಬಿಲ್ಮರಿ, ಸಿಕ್ಕಾಪಟ್ಟೆ ಭಯ ಬೀಳ್ತಾ ಇದ್ದಾನೆ. ಎಕ್ಸಲೇಟರ್ ಓಡಾಬಿಟ್ಟವನು, ಓಡಾಬಿಟ್ಟವನು. ಇದು ಮೆಟ್ರೋ ಸ್ಟೇಷನ್. ಇಲ್ಲಿ ಬಂದ್ವಿ ಇವಾಗ. ಆ ಕಡೆ ಹೋಗ್ಬಾರ್ದು, ಪ್ಲಾಟ್ಫಾರ್ಮ್ ಹತ್ರ ಹೋಗ್ಬಾರ್ದು, ನೀವು ಇಲ್ಲೇ ಇರ್ಬೇಕು. ನಾವ್ ಈ ಕಡೆ ಹೋಗೋದು ಮೋಸ್ಟ್ಲಿ. ಸರ್, ಕೇರ್ ಮಾರ್ಕೆಟ್ಗೆ ಇದೇನಾ?
ಗೊತ್ತಿಲ್ಲ ಸರ್.
ಗೊತ್ತಿಲ್ಲ. ಇದೇನಾ ಚನ್ನಪಟ್ಟಣ ಐತೆ? ಗೊತ್ತಿಲ್ಲ. ಯಾರನ್ನ ಕೇಳೋಣ. ಕೇರ್ ಮಾರ್ಕೆಟ್ಗೆ ಮೆಟ್ರೋ ಸ್ಟೇಷನ್ ಬಂದಿದ್ದೀರಿ ಇಲ್ಲಿ. ಏನಾಗ್ತಾ ಐತೆ ನಿಂಗೆ?
ತಾಳ.
ಹಾ ಹಾ, ಹೊರಟೋಗಿತ್ತ ನಿಂಗೆ?
ಸ್ವಲ್ಪ ಹೊರ್ಟೋಗಿದೆ. ತಕ್ಷಣ ಕಾಲೆಲ್ಲ ನೆನ್ಸು
ಅಲ್ಲಿ ಹೆಜ್ಜೆ ಹಾಕಿದ ತಕ್ಷಣ ನಡಗ್ತಾ ಇತ್ತು.
ನಡಕ್ತಾ.
ಪೀಳಿಗೆಯನ್ನು ಸಖತ್ ಭಯ ಪಟ್ಬಿಟ್ಟಿತ್ತು. ಟ್ರೈನ್ ಇನ್ನು ಸ್ವಲ್ಪ ಟೈಮ್ ಹಿಡಿತಾ ಇದೆ. ಮಕ್ಳು ಹಂಗೆ ಎಕ್ಸಿಲೇಟರ್ ನೋಡ್ತಾ ಇದಾರೆ, ಅವರು ಆ ತರ ಎಂಜಾಯ್ ಮಾಡ್ತಾ ಇದಾರೆ, ಅಲೌನ್ಸ್ ಮಾಡ್ತಾ ಇದಾರೆ ಟ್ರೈನ್ ಯಾವ ಕಡೆ ಅಂತ. ಹಿಂಗೆ ನಾವ್ ಇವಾಗ ಎಕ್ಸ್ಕಿಲೇಟರ್ ಫಸ್ಟ್ ಟೈಮ್ ನೋಡಿರೋದ್ರಿಂದ ತುಂಬಾ ಆಸಕ್ತಿಯಿಂದ ನೋಡ್ತಾ ಇದ್ದಾರೆ, ಹೆಂಗ್ ಬರುತ್ತೆ ಹೆಂಗ್ ಹೋಗ್ತಾರೆ ಅಂತ ಇಬ್ರುನು. ಮೆಟ್ರೋ ಬರ್ತಾ ಇದೆ, ತುಂಬಾ ಎಕ್ಸೈಟ್ ಆಗಿದ್ದಾರೆ ಇವರೆಲ್ಲ, ತುಂಬಾ ಎಕ್ಸೈಟ್ ಆಗಿ ನೋಡ್ತಾ ಇದ್ದಾರೆ. ಫುಲ್ ರಶ್ ಇದೆ ಮೆಟ್ರೋ. ಸಖತ್ ರಶ್ ಇದೆ ಅಲ್ಲ ಅಬ್ಬಾ. ರಾತ್ರಿ ರಾತ್ರಿ ನಿಂತ್ಕೊಂಡೋಗೋದು ಫುಲ್ ರಶ್ ಇದೆ. ಬನ್ನಿ. ಫುಲ್ ರಶ್ ಇದೆ ಇವತ್ತು ಮೆಟ್ರೋ. ತುಂಬಾ ತುಂಬ ಹೋಗಿದ್ದಾರೆ ಜನ, ತುಂಬ ಹೋಗಿದ್ದಾರೆ, ಈ ಕಡೆ ಎಲ್ಲ ತುಂಬ ಹೋಗಿದ್ದಾರೆ. ಇನ್ ಸ್ವಲ್ಪ ಒಳಕ್ ಹೋಗೋಣ ಬನ್ನಿ, ನಾವು ಈ ಕಡೆ ಹೋಗೋಣ ಬನ್ನಿ. ಫುಲ್ ರಶ್ ಇದೆ, ಈ ಕಡೆ ಬಂದ್ಬಿಡಿ ಸೈಡಿಗೆ, ಜನ ತುಂಬ ಹೋಗಿದ್ದಾರೆ. ಹಾ, ಹಂಗೆ ಸ್ಟಾರ್ಟ್ ಆಯ್ತು. ನೋಡಿದ್ರೆ ಮೆಟ್ರೋ ಇದೇ ಮೆಟ್ರೋಪ, ನೋಡ್ಕೊಂಬಿಡಿ ಒಂದ್ಸರಿ ಹೆಂಗ್ ಕಾಣಿಸ್ತದೆ.
ಮುಂದೆ.
ಮೆಟ್ರೋನ ಮೆಟ್ರೋ ಮೆಟ್ರೋ ಅಂತ ಇದ್ರಿ, ಬಂದ್ಬಿಟ್ಟಿದ್ರಿ ಇವತ್ತು ಮೆಟ್ರೋದಲ್ಲಿ. ಓಕೆನಾ? ಹಾ, ನೋಡಿದ್ರೆ ಸ್ಟೇಷನ್ ಎಲ್ಲಾನು ಸಂಡೇ ಇರೋದ್ರಿಂದ ಇವತ್ತು ಜನ ರಶ್ ಜಾಸ್ತಿ ಇದೆ ಅನ್ಕೋತೀನಿ ಅಲ್ವಾ? ದಿನ ಹಿಂಗೆ ಇರುತ್ತಾ, ಸಂಡೇ ಜಾಸ್ತಿ ಇರುತ್ತಾ ರಶ್? ದಿನ ಹಿಂಗೆ ಹೌದಾ?
ಹತ್ತಕ್ಕೆ ಜಾಗ ಸಿಗಲ್ಲ.
ಹತ್ತಕ್ಕೆ ಜಾಗ ಸಿಗುತ್ತೆ ಅಲ್ಲಿ. ಏನು 5-5 ನಿಮಿಷಕ್ಕೆ 10-10 ನಿಮಿಷಕ್ಕೆಲ್ಲ ಒಂದೊಂದು ಇದಾವೆ.
ಹೌದಾ? ಸಿಕ್ಕಾಪಟ್ಟೆ ರಶ್ ಇದೆ. ಸ್ಟೇಷನ್ ಆಯ್ತು, ರೆಡಿ ಆಯ್ತು.
Next station is
silent ಆಗಿರ್ಬೇಕು ಅಷ್ಟೇ. ತೋರಿಸ್ತಾ ಇರುತ್ತೆ.
ರೈಲು ಈಗ ಟ್ರಿನಿಟಿಗೆ ತಲುಪಲಿದೆ. ಬಾಗಿಲುಗಳು ಎಡಕ್ಕೆ ತೆರೆಯಲಿವೆ. ರೈಲು ಇಳಿಯುವ ಮುನ್ನ ಅಂತರದ ಬಗ್ಗೆ ಗಮನವಿರಲಿ.
Train will arrive in Trinity and doors will open on the left. Please mind the gap while deboarding.
Metro ಆಯ್ತಾ?
ಹಾ.
ನೋಡ ಇಲ್ಲ.
10 ಸೆಕೆಂಡ್ ಅಷ್ಟೇ. ಯಾಕೋ?
ಮುಂದಿನ ನಿಲ್ದಾಣ ಮಹಾತ್ಮ ಗಾಂಧಿ ರಸ್ತೆ.
Next station is Mahatma Gandhi Road.
Mahatma Gandhi ರಸ್ತೆ.
ರೈಲು ಈಗ ಮಹಾತ್ಮ ಗಾಂಧಿ ರಸ್ತೆಗೆ ತಲುಪಲಿದೆ. ಬಾಗಿಲುಗಳು ಎಡಕ್ಕೆ ತೆರೆಯಲಿವೆ. ರೈಲು ಇಳಿಯುವ ಮುನ್ನ ಅಂತರದ ಬಗ್ಗೆ ಗಮನವಿರಲಿ.
Train will arrive in Mahatma Gandhi Road and doors will open on the left. Please mind the gap while deboarding.
ಯಾವ್ದು MG road?
1 hour 1 minute ಅಲ್ಲಿ ಬಂದ್ವಿ.
ಅದು ಐತಲ್ಲ, ಅದು ಐತಲ್ಲ, ಅದು MG ರೋಡ.
ಮಹಾತ್ಮ ಗಾಂಧಿ ರೋಡ್.
ಅಲ್ಲ, ರೋಡ್ ಹಿಂಗಿದ್ಯಾ? ಮರ್ತೋಗ್ಬಿಟ್ಟಿದ್ದೀನಿ. ಯಾವಾಗ ಚಿಕ್ಕ ಹುಡುಗ ನಾನು ನೋಡ್ರೆ, ದೊಡ್ಡವನಾದ್ಮೇಲೆ ನೋಡಿ.
ಇನ್ನ ಯಾವ
ಇದೇ MG road. ಇಲ್ಲೇ ನ್ಯೂ ಇಯರ್ ಸೆಲೆಬ್ರೇಷನ್ ಸಿಕ್ಕಾಪಟ್ಟೆ ಜಾಸ್ತಿ ಆಗೋದು MG road. ನಮ್ಮ ಯುವಕ ಯುವತಿಯರೆಲ್ಲ ಕುಡ್ದು ಕುಡ್ದು ತಲ್ಲಣ ಆಡೋ ಜಾಗ ಅಂತ ಇದು MG road. ಇಲ್ಲಿ ಸಿಕ್ಕಾಪಟ್ಟೆ ರಶ್ ಇತ್ತು 1ನೇ ತಾರೀಕು 31 31ಗೆ. ನಮ್ಮ ಕೋಲಾರಿಗೆ ತುಂಬಾನೇ ಫೇಮಸ್ ಅಂದ್ರೆ MG Bengaluru, ಸಾರಿ, ಬೆಂಗಳೂರಲ್ಲಿ ತುಂಬಾ ಫೇಮಸ್ ಅಂದ್ರೆ MG road.
ಪ್ರೆಸಿಡೆಂಟ್. President.
ಹೆಂಗ್ ಕಾಣಿಸುತ್ತೆ ಟ್ರೈನಲ್ಲಿ, ನಾವು ಮೆಟ್ರೋ ಇಂದ ನೋಡ್ಕೊಂಡು ಹೋಗೋಣ ಬನ್ನಿ. ಹಿಂಗೆ ನೋಡ್ತಾ ನೋಡ್ತಾ ನೋಡ್ತಾ.
ಮುಂದಿನ ನಿಲ್ದಾಣ ಕಬ್ಬನ್ ಪಾರ್ಕ್.
ಸೈಡ್ಗೆ ನಿಂತ್ಕೊಳ್ರಿ, ಆ ಕಡೆ ಮಧ್ಯೆ ಹೋಗ್ಬೇಡ, ಅಲ್ಲಿ ಜನಗಳು ಹತ್ತೋರ್ಗು ಇಳಿಯೋರ್ಗು ತೊಂದರೆ ಆಗುತ್ತೆ.
Next station is Cubbon Park.
ಕಬ್ಬನ್ ಪಾರ್ಕ್ ಬಂದ್ವಿ. ಯಾವ ಕಡೆ ಬರುತ್ತೆ ಕಬ್ಬನ್ ಪಾರ್ಕ್? ರೈಟ್ ಬರುತ್ತೆ, ಲೆಫ್ಟ್ ಬರುತ್ತೆ? ಇದೇ ಕಬ್ಬನ್ ಪಾರ್ಕ್ ನೋಡಿ. ಇದೇನು ಕಬ್ಬನ್ ಪಾರ್ಕ್? ಯಾವ್ದು ಕಬ್ಬನ್ ಪಾರ್ಕ್?
ಖುಷಿ ಎಲ್ಲಾರು ಖುಷಿ
ಇದೆ ಕಬ್ಬನ್ ಪಾರ್ಕ್.
ಖುಷಿ ಅಲ್ಲ.
ಮೆಜೆಸ್ಟಿಕ್ ಬಂತು, ಇಳಿತಾ ಇದೀವಿ. ಮಕ್ಕಳು ಭಯ ಬೀಳ್ತಾ ಇದಾರೆ, ಎಳ್ಕೊಂಡು ಹೋಗ್ತಾ ಇದ್ದಾನೆ ಪಿಳ್ಮರಿ. ಹಿಂಗ್ ಬಾ, ಹಿಂಗ್ ಬಾ. ಫುಲ್ ಜನ ಇದ್ದಾರೆ, ತುಂಬಿದ್ದಾರೆ, ರಶ್ ಇದೆ. ಹಾ, ಪಿಳ್ಮರಿ ಗಟ್ಟಿಯಾಗಿ ಇಟ್ಕೊಂಡಿದ್ದಾನಪ್ಪ.
ಇಲ್ಲ.
ಹಾ,
ಇವಾಗ ಪ್ಲಾಟ್ಫಾರ್ಮ್ ನಂಬರ್ 4.
ಪ್ಲಾಟ್ಫಾರ್ಮ್ ನಂಬರ್ 4ಗಾ?
ಲಿಫ್ಟ್.
ಎಲ್ಲಿ ಮೇಲೆ ಹೋಗ್ಬಿಟ್ಟು ಹೋಗ್ಬೇಕಾ?
ಕೆಳಗಡೆ ಆಗಿದೆ, ಅಲ್ಲಿ ಸಿಖ್ ಇನ್ಸ್ಟಿಟ್ಯೂಟ್ ಅಂತ ಇದೆ.
ಹಾ, Okay, thank you sir.
ಅಲ್ಲೇ.
Silk Institute ಅಂತ ಈ ಕಡೆಯಿಂದ ಹೋಗಿ ಕೆಳಗಡೆ ಹೋಗ್ಬೇಕಂತ ಹಿಂಗೆ. ಇಲ್ಲಿಂದ ನಾವು KR market ಹೋಗ್ಬೇಕು.
ಕೈ.
ಹಾ ಹಾ ಹಾ
ಕೈ.
ಇಲ್ಲಿ ತೋರಿಸಿದ್ದಾರೆ ಪ್ಲಾಟ್ಫಾರ್ಮ್ 4. ನಾವ್ ಈ ಕಡೆ KR market ಹೋಗ್ಬೇಕು, ಈ ಕಡೆ ಇದು ಇಲ್ಲಿ ಬರುತ್ತೆ ಇವಾಗ. ಇಲ್ಲಿ ತೋರಿಸ್ತಾ ಇದ್ದಾರೆ.
ಅಪ್ಪ.
ಹ್ಮ್. ಹಾ?
ಎಲ್ಲ ಕ್ಯೂ ಅಲ್ಲಿ ನಿಂತ್ಕೊಂಡಿದ್ದಾರೆ. ಯಾವ ಪ್ಯಾಟಕ್ಕೆ వచ్చిಂಡವ್ರ? ಹೋಗ್ಬಿಟ್ಟ ಓಡು. ಹಾ ಹಾ ರೇ ಸುರೇಶ್ ಅಂಕಲ್ ರಾ, ಸುರೇಶ್ ಅಂಕಲ್ ರಾ. ದೊಡ್ಡದಾಗಿದೆ ಅಂತ ಬಿಟ್ಟು ಬೆಳ್ಬರಿಗನ್ ಭಯ ಬೀಳ್ತಾ ಇದೆ. ಕೈ ಕೊಡು ಕೈ ಭಯ್ಯ, ನಂಗೆ ಭಯ್ಯ, ಕೈ ಕೊಡು ಕೈ ಕೊಡು ಅಂತ ಇದ್ದಾನೆ. ಸಿಕ್ಕಾಪಟ್ಟೆ ಭಯ ಬೀಳ್ತಾ ಇದ್ದಾನೆ. ಅವ್ನ ಮಖದಲ್ಲೇ ಕಾಣಿಸ್ತಾ ಇದೆ ಭಯ. ಜಂಪ್ ಮಾಡ್ಕೊಂಡು ನೋಟ. ನಾವು KR market ಬಂದ್ಬಿಟ್ಟಿದ್ವಿ. KR market ಇದೆ, ಯಾವ ಸ್ಟಾಪ್ ಅಂತ ಗೊತ್ತಿಲ್ಲ. ಹಿಂಗ ಆಚೆ ಹೋಗೋಣ. Ladies and gentle guys, metro ಇಂದ ಆಚೆ ಬಂದ್ವಿ. ಮಕ್ಕಳಿಗೆ ಫುಲ್ ಫ್ರೀ ಆಗಿದೆ ಜಾಗ, ಚೆನ್ನಾಗಿ ಓಡಾಡ್ತಾ ಇದ್ದಾರೆ. ಆ ಮೆಟ್ರೋ ನೋಡ್ಕೊಂಬಂದು ಖುಷಿ ಅವ್ರಿಗೂ ಇದೆ. ಸೊ ಈಗ ನಾನು KR Puram railway station ಆಚೆ ಬಂದು ಇಳ್ದಿದ್ದೀನಿ. ಎದುರುಗಡೆ ಕಾಲೇಜ್ ಕಾಣಿಸ್ತಾ ಇರೋದು Bengaluru College Institute of Research Centre. ಈ ಸರ್ಕಲ್ ಹೆಸರು ನನ್ಗೆ ಗೊತ್ತಿಲ್ಲ. ಈಗ ನಾವು VV Puram ಕಡೆಗೆ ಹೋಗ್ತಾ ಇದ್ದೀವಿ. ಆಕ್ಚುಲಿ ನನಗೆ ಗೊತ್ತಿರಲಿಲ್ಲ VV Puram ಅಂದ್ರೆ ಏನು, ಎಲ್ಲಿ ಬರುತ್ತೆ, ಸಜ್ಜನ್ ರಾವ್ ಸರ್ಕಲ್ ಎಲ್ಲಿ ಬರುತ್ತೆ ಅಂತ ಗೊತ್ತಿರಲಿಲ್ಲ. ಇಲ್ಲಿ ನನ್ನ ಜೊತೆಲಿ ಒಂದು ಒಳ್ಳೆ ಕೆಲಸ ಆಯ್ತು. ಈ ಆಟೋವ್ರಿಗೂ ಗೊತ್ತಿರಲಿಲ್ಲ, ನಾನು ಅವ್ರಿಗೆ ಸರಿಯಾಗಿ ಹೇಳಕ್ಕಾಗ್ಲಿಲ್ಲ. ಆಕ್ಚುಲಿ ಇವ್ರು ಕರ್ಕೊಂಡೋಗಿ ಸಜ್ಜನ್ ರಾವ್ ಸರ್ಕಲ್ ಆ ಕಡೆಗೆ ಬಿಟ್ರು. ಅಲ್ಲಿ ಒಂದು ಹೋಟ್ಲಿತ್ತು, ಅಲ್ಲಿ ಹೋಗಿ ಏನೋ ತಿಂದ್ವಿ. ಅವ್ರು ಕೇಳಿದ್ವಿ ಮೇಳ ಎಷ್ಟೊತ್ತಿಗಾಗುತ್ತೆ ಅಂತ. ಇನ್ನೂ ಟೈಮ್ ಇದೆ, ಅವರೆಕಾಳು ಮೇಳ ಸ್ಟಾರ್ಟ್ ಆಗೋಕೆ ಇನ್ನೂ ಟೈಮ್ ಇದೆ ಅಂದ್ರು. ಸರಿ ಏನ್ ಮಾಡೋದಪ್ಪ ಅಂದ್ರೆ ಅವರೇ ಹೇಳಿದ್ರು, ಒಂದ್ ಕೆಲಸ ಮಾಡಿ ಕಬ್ಬನ್ ಪಾರ್ಕ್ ಕರ್ಕೊಂಡೋಗಿ ಮಕ್ಕಳನ್ನ ಕಬ್ಬನ್ ಪಾರ್ಕ್ ಎಲ್ಲ ನೋಡ್ಕೊಂಡ್ ಬನ್ನಿ ಅಂತ. ಸೊ ಈಗ ನಾವು ಆಟ ಮಾಡ್ಕೊಂಡು ಹೋಗಿ ಅಲ್ಲಿ ಇಳಿದು ಕಬ್ಬನ್ ಪಾರ್ಕ್ ನೋಡ್ಕೊಂಡು ಬರ್ತೀವಿ. ಮುಂದಿನ ವಿಡಿಯೋ ಕಬ್ಬನ್ ಪಾರ್ಕ್ದು, ಅವರೆಕಾಳು ಮೇಳ ಎಲ್ಲ ತಗೊಂಡ್ಬರ್ತೀನಿ ನನ್ನ ವಿಡಿಯೋದಲ್ಲಿ. ಸೊ ಈಗ ಆಟೋ ಸಜ್ಜನ್ ರಾವ್ ಸರ್ಕಲ್ ಕಡೆಗೆ ಹೊರಟಿದೆ. ಅಲ್ಲಿಂದ ನಾವು ಏನಾದ್ರೂ ಊಟ ಗೀಟ ತಿನ್ಬಿಟ್ಟು Lalbagh ಹೋಗ್ತೀನಿ. ಈ Lalbagh ವಿಡಿಯೋ ಮತ್ತೊಂದು ವಿಡಿಯೋದಲ್ಲಿ ನಿಮಗೆ ತಗೊಂಬರ್ತೀನಿ. ಇದು ಬರೀ ಮೆಟ್ರೋ ತೋರಿಸ್ಬೇಕು ಅನ್ಕೊಂಡಿದ್ದೆ. ಸೊ ಮುಂದಿನ ವಿಡಿಯೋ ನಿಮ್ಗೆ ನಾನು ತಗೊಂಬರೋದು Lalbagh ಮತ್ತು ಅವರೆಕಾಳು ಮೇಳ, ಇಷ್ಟೊಂದು ತಗೊಂಬರ್ತೀನಿ ನನ್ನ ವಿಡಿಯೋದಲ್ಲಿ. ನೋಡ್ತಾ ಇರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಗೈಸ್ thank you. ಮುಂದೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ ನಿಮ್ಮ ಜೊತೆಲಿ. ಇದಾರೆ ಇದು ಕೊಡ್ಬಿಟ್ಟ ಬೆಂಗಳೂರು ಸ್ಟ್ಯಾಂಡ್ ಕೊಡು, ಸೆಲ್ಫಿ ಸ್ಟಿಕ್. ಹಾ ಏನೋ ಬಟ್ ಇದು ಅದಮ್ಯ ಚೇತನ್ ಅವರು ನಿತ್ಯ ಅನ್ನದಾನ ಅಂತೇಳಿ ಊಟ ಹಾಕ್ತಾ ಇದ್ದಾರೆ. ನಾವು ಇವಾಗ ಬಂದಿರೋದು Lalbagh ಎದುರುಗಡೆ. ಓಕೆ, ಈ ಒಂದು ಒಳ್ಳೆ ಕೆಲಸ ಮಾಡ್ತಾ ಇರೋರಿಗೆ ಒಂದು ಸೆಲ್ಯೂಟ್ ಕೊಟ್ಟು ಮುಂದೆ ಹೋಗೋಣ. ಗಾಯ್ಸ್, ಇಲ್ಲಿ ನೋಡ್ತಾ ಇದ್ರಲ್ಲ ನೀವು Lalbagh ಬೆಟ್ಟ. ನಾನು ತುಂಬ ಚಿಕ್ಕ ಹುಡುಗ ಇದ್ದಾಗ ಬೆಂಗಳೂರಲ್ಲಿ ಒಂದು ಅಭಿನಯ ರಿಪರ್ಸ್ಮೆಂಟ್ ಅಂತ ಒಂದು ಹೋಟ್ಲಿತ್ತು. ಆ ಹೋಟ್ಲಲ್ಲಿ ಕೆಲಸ ಮಾಡ್ತಾ ಇದ್ದಾಗ ರಜಾ ದಿನ ಅಥವಾ ಏನಾದರೂ ಇದ್ದಿದ್ದಾಗ Lalbagh ಗೆ ಅಲ್ಲಿಂದ ನಡ್ಕೊಂಡು ಬರ್ತಾಯಿದ್ವಿ. ನಡ್ಕೊಂಬಂದು ಈ ಬೆಟ್ಟದ ಮೇಲೆ ಹತ್ತಿ ಈ ಬೆಟ್ಟದ ಮೇಲೆ ಕುತ್ಕೊಂಡು ಆಟ ಆಡ್ಕೊಂಡು ಹೋಗ್ತಾಯಿದ್ವಿ. ಅವಾಗೂ ಇವಾಗೂ ಈ ಬೆಟ್ಟದ ಮೇಲೆ ಏನು ವ್ಯತ್ಯಾಸ ಆಗಿದೆಯೋ ನನಗೆ ಗೊತ್ತಿಲ್ಲ. ಯಾಕೆಂದರೆ ನಾನು ಮರ್ತೋಗ್ಬಿಟ್ಟಿದ್ದೀನಿ ಅವಾಗ ಹೆಂಗಿತ್ತು ಇವಾಗ ಹೆಂಗಿತ್ತು ಅಂತ. ಆದರೆ ಆ ಒಂದು ಗೋಪುರ ಇತ್ತು ಅಂತ ನನಗನ್ಸುತ್ತೆ ಅವತ್ತಿಂದನೂ. ಇವತ್ತು ಆ ಗೋಪುರ ಇದೆ. ಆ ಗೋಪುರ ಗಂಟ ಹೋಗಿ.
ಗಾಯ್ಸ್, ಮುಂದಿನ ವಿಡಿಯೋದಲ್ಲಿ ಪೂರ್ತಿ Lalbagh ಮಕ್ಕಳ ಜೊತೆಗೆ ಅವರೇ ಬೇಳೆ ಮೇಳ ನೋಡುವ. Thank you.